ಇವನಾರವ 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 ಅಂತ ಹೇಳಪ್ಪ ಅಂತ ಅನ್ಬೇಡಾಯ, ಇವ್ ನಮ್ಮವ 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 ಅಂತ ಹೇಳು ಅಂತ ಹೇಳಿದ್ರು ಕೂಡ ನಮ್ಮವರು ಅಂತ ಅನ್ನೋದೇ ಇಲ್ಲ, ಇವನು ಯಾರವ ಅಂತಲೇ ಅನ್ನೋದೇ ಜಾಸ್ತಿ ಆಗ. ಪ್ರೊಫೆಸರ್ Hampana ಅವರು ರಚಿಸಿರ್ತಕ್ಕಂಥ ಚಾರು ವಸಂತ ಅದು ಒಂದು ವಿಶೇಷ ಕೃತಿ. ಈ ಕೃತಿ ಪರ್ಷಿಯನ್ ಭಾಷೆನೂ ಸೇರಿ ಸುಮಾರು 17 ಭಾಷೆಗಳಿಗೆ ತರ್ಜುಮೆ ಆಗಿದೆ. 17 ಭಾಷೆಗಳಿಗೆ, ಅದರಲ್ಲಿ ಇಂಗ್ಲೀಷು ಕೂಡ ಸೇರ್ಕೊಂಡಿದೆ. ಸೊ ಇದು ಪರ್ಷಿಯನ್ ಭಾಷೆಗೆ ತರ್ಜುಮೆ ಆಗ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. 17ನೇ ಭಾಷೆನೇ ಪರ್ಷಿಯನ್ ಭಾಷೆ. ಕನ್ನಡ ಬೆಳಿಬೇಕಾದ್ರೆ, ಉಳಿಬೇಕಾದ್ರೆ, ಮತ್ತು ಹೆಚ್ಚು ದೇಶಗಳಿಗೆ ಪರಿಚಿತ ಆಗಬೇಕಾದ್ರೆ ಬೇರೆ ಬೇರೆ ಭಾಷೆಗಳಲ್ಲಿ ಅನುವಾದ ಆಗ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಈ ಪರ್ಷಿಯನ್ ಭಾಷೆ ಇದೆಯಲ್ಲ, ಇದು ಭಾಳ ಹಳೆಯ ಭಾಷೆ. ಇದನ್ನು ಕನ್ನಡ ಭಾಷೆಗೆ ತರ್ಜುಮೆ ಆಗಿರ್ತಕ್ಕಂಥದ್ದು ಅನೇಕ ಕೃತಿಗಳಿದ್ದಾವೆ. ಮತ್ತು ಹಾಗೇನೆ ಕನ್ನಡದಿಂದ ಪರ್ಷಿಯನ್ ಭಾಷೆಗೆ ತರ್ಜುಮೆ ಆಗಿರ್ತಕ್ಕಂಥವು ಅನೇಕ ಕೃತಿಗಳಿದ್ದಾವೆ. ಸೊ Hampana ಅವರು ಬರೆದಿರ್ತಕ್ಕಂಥ ಈ ಚಾರು ವಸಂತ ಅಂತಕ್ಕಂಥ ಕೃತಿ, ಈ ಕಾವ್ಯ ಇದೆಯಲ್ಲ, ಈ ಕಾವ್ಯ ನಾಟಕವಾಗೂ ಕೂಡ ಇದು ಜನಪ್ರಿಯವನ್ನು ಗಳಿಸಿದೆ. ಅದರಿಂದ Hampana ಅವರು ಬಹುಶಃ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿರ್ತಕ್ಕಂಥವ್ರು, ಭಾಳ ಹಿರಿಯ ಸಾಹಿತಿ. ನಾನು ಕೇಳ್ತಾ ಇದ್ದೆ, ಈಗ ಅವರೇ ಹೇಳಿದ್ರು, 89 ವರ್ಷ ಆಗ್ತಾ ಇದೆ, 90ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ, ಅಕ್ಟೋಬರ್ ತಿಂಗಳಿಗೆ ಕಾಲಿಡ್ತೀನಿ ಅಂತ ಹೇಳಿದರು. ನಾನು 100 ವರ್ಷಗಳಿಗಿಂತ ಹೆಚ್ಚು ಬಾಳಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಕೇಳ್ತಾ ಇದ್ದೆ, Hampana ಅವರು, ಕಮಲಾ Hampana ಅಂತೇಳಿ ಅವರ ಧರ್ಮಪತ್ನಿ, ಅವರು ಇವ್ರಿಗಿಂತ ಮುಂಚಿತವಾಗಿ ಕಾಲವಾದರು. ಅವರು ಕಾಲವಾದ ಮೇಲೆ ಸ್ವಲ್ಪ ತಲೆಗೆ ಹಚ್ಕೊಂಡ್ರು ಅಂತ ಅನಿಸುತ್ತೆ ಅವರನ್ನು, ಕಮಲಾ ಅವರನ್ನು ತಲೆಗೆ ಹಚ್ಕೊಂಡ್ರು ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಅಗತ್ಯಕ್ಕಿಂತ ವೇಗವಾಗಿ ಅವರು ದುರ್ಬಲ ಆಗ್ತಾ ಇದ್ದಾರೆ ಅಂತೇಳಿ ನನಗನ್ಸುತ್ತೆ. ಅದಕ್ಕೆ ಅವ್ರ ಮಕ್ಕಳು 3 ಜನ ಇದ್ದಾರೆ. ಇವರೊಬ್ಬರು ಹರ್ಷ ಮತ್ತು ಆರ್ತಿ, ಇವರು 3 ಜನ ಮಕ್ಕಳಿದ್ದಾರೆ. ಹರ್ಷ ನನಗೆ ಭಾಳ ವರ್ಷದಿಂದ ಪರಿಚಯ. ಯಾಕೆಂದರೆ ನಾನು ಬೆಂಗಳೂರಿನಲ್ಲಿ ಮನೆ ಕಟ್ಟಿದ್ದೆ ಅವ್ರ ಆರ್ಕಿಟೆಕ್ಟು, ಅವ್ರ ಆರ್ಕಿಟೆಕ್ಚರಿಂದ ಮನೆ ಕಟ್ಟಿದ್ನಲ್ಲ ಮೈಸೂರು ಬೆಂಗಳೂರಿನಲ್ಲಿ ನಾನು, ಅವರೇ ಆರ್ಕಿಟೆಕ್ಟು, ಅವ್ರು ಮನೆ ಮಾಡಿಕೊಟ್ಟವರು. ಸೊ ಕಂಟ್ರಾಕ್ಟ್ರು ಲಕ್ಷ್ಮಣ್ ಅಂತೇಳಿ ಅವರು ಇವ್ರನ್ನ ಆರ್ಕಿಟೆಕ್ಟ್ ಮಾಡ್ಕೊಂಡು ಮಾಡಿಕೊಟ್ರು. ಸೊ ಆಗಿನಿಂದ ಪರಿಚಯ ಸುಮಾರು ಎಷ್ಟನೇ ಇಸ್ವಿ, 20 ವರ್ಷದ ಮೇಲಾಗಿದೆ. 20 ವರ್ಷದ ಮೇಲಾಗಿದೆ. 20 ವರ್ಷದಿಂದ Hampana ಅವರಂತೂ ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದದ್ರಿಂದ ಭಾಳ ವರ್ಷಗಳಿಂದ ಪರಿಚಯ ಇದ್ದಾರೆ ಅವರು. ನಾನು ಸಾಹಿತಿ ಅಲ್ಲ, ಆದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತಿಗಳ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದರೆ ಕನ್ನಡ ಸಾಹಿತ್ಯ ಬೆಳಿಬೇಕಲ್ಲ. ನನಗೆ 83ರಲ್ಲಿ, 1983ರಲ್ಲಿ ಮೊದಲನೇ ಬಾರಿಗೆ ಕನ್ನಡ ಕಾವಲು ಸಮಿತಿ ಆಯಿತು. ರಾಮಕೃಷ್ಣ ಹೆಗ್ಡೆಯವರು ನನ್ನನ್ನು ಬರಕ್ಕೆ ಹೇಳಿದ್ರು, ಹೋಗಿದ್ದೆ ನಾನು. ಹೋದಾಗ ನಿನ್ನನ್ನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನ ಮಾಡ್ತೀವಿ ಅಂತಂದರು. ನಾನು ಹೇಳಿದೆ, ನಾನೇನು ಸಾಹಿತಿ ಅಲ್ಲ, ಎಂಥದಿಲ್ಲ, ಸಾಹಿತ್ಯ ಓದೇ ಇಲ್ಲ ನಾನು. ನಾನು ಬಾಟ್ನಿ ಜುವಾಲಜಿ ಸ್ಟೂಡೆಂಟು, ಆಮೇಲೆ ಲಾ ಓದಿದ್ದೆ. ಅದು ಲಾ ಆಕಸ್ಮಿಕವಾಗಿ ಓದಿದ್ದು ಲಾನ, ಅವರು Hampana ಅವರು ಹೇಳಿದ್ರು ಆಕಸ್ಮಿಕವಾಗಿ ಓದಿದ್ದು. ಆಮೇಲೆ ಲಾಯರ್ ಆದೆ, ಆಮೇಲೆ ರಾಜಕಾರಣಿ ಆದೆ, ಅದು ಬೇರೆ ವಿಚಾರ. ಆದರೆ ಸಾಹಿತಿ ಅಂತೂ ಅಲ್ವೇ ಅಲ್ಲ ನಾನು, ನನಗೆ ಬೇಡ ಅಂತ ಹೇಳಿದೆ ನಾನು. ಏ ಇಲ್ಲ ಇಲ್ಲ ಇಲ್ಲ, ನಿನಗೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇದೆ, ಅಭಿರುಚಿ ಇದೆ, ನೀನೇ ಆಗಬೇಕು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ ಅಂತೇಳಿ. ಕನ್ನಡ ಕಾವಲು ಸಮಿತಿ ರಚನೆಯಾದ್ದು ಅದೇ ಮೊದಲನೇ ಬಾರಿ, ನಾನೇ ಅದರ ಮೊದಲ ಅಧ್ಯಕ್ಷನಾಗಿ ಕೂಡ ಆದೆ.
ಅವತ್ತಿನಿಂದ ನಾನು ಇಂಗ್ಲೀಷ್ನಲ್ಲಿ ಬರೆಯೋದೇ ಬಿಟ್ಬಿಟ್ಟೆ, ಬರೀ ಕನ್ನಡದಲ್ಲೇ ಬರೆಯೋದು. ಇಂಗ್ಲೀಷ್ನಲ್ಲಿ ಯಾವುದಾದ್ರೂ ಕೇಂದ್ರ ಸರ್ಕಾರಕ್ಕೆ ಬರೀಬೇಕಾದ್ರೆ ಮಾತ್ರ ಇಂಗ್ಲೀಷ್ನಲ್ಲಿ ಬರೆಯೋದು. ಹಾಗಾಗಿ ನನಗೆ ಇಂಗ್ಲೀಷು ಕಡಿಮೆ, ಜ್ಞಾನನೇ ಕಡಿಮೆ ಆಗೋಯಿತು. ಕನ್ನಡದಲ್ಲಿ ಹೆಚ್ಚು ಬರೀತಾ ಬರೀತಾ ದಿನನಿತ್ಯ ಅದರಲ್ಲೇ ಬರೆಯೋದು, ಸರ್ಕಾರದ ವ್ಯವಹಾರಗಳೆಲ್ಲ ಕನ್ನಡದಲ್ಲಿ ಆಗ್ತಾ ಇರೋದ್ರಿಂದ. ಸೊ ಹಾಗಾಗಿ ನನಗೆ ಕನ್ನಡ ಆಡಳಿತ ಭಾಷೆ ಆಗಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯಿಂದ ಕನ್ನಡವನ್ನು ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇವರು Hampana ಅವರು ಏನು ಹೇಳಿದ್ದಾರೆ, ಕನ್ನಡ ಉಳಿಸೋದು ಬೆಳೆಸ್ತಕ್ಕಂಥದ್ದು, ಅದಕ್ಕೆ ಮತ್ತು BL Shankar ಏನು ಹೇಳಿದ್ದಾರೆ, ಇದಕ್ಕೆ ಭಾಷಾಂತರ ಮಾಡಿ ಬೇರೆ ಭಾಷೆಗಳು ಕನ್ನಡ ಇದು ಬೇರೆ ಬೇರೆ ಸಾಹಿತಿಗಳು ಬರೆದಿರ್ತಕ್ಕಂಥ ಪುಸ್ತಕಗಳನ್ನೆಲ್ಲ ಬೇರೆ ಬೇರೆ ಭಾಷೆಗಳಿಗೆ ಭಾಷಾಂತರ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಅದನ್ನು ನಮ್ಮ ಸರ್ಕಾರ ಮಾಡಲಿಕ್ಕೆ ತಯಾರಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಭಾಷಾಂತರ ಮಾಡೋಣ, ಭಾಷೆ ಬೆಳಿಬೇಕು, ಭಾಷೆ ಉಳಿಬೇಕು, ಅದು ಕನ್ನಡ ಭಾಷೆ ಬೆಳಿಬೇಕು, ಉಳಿಬೇಕು. ಅದಕ್ಕೆ ಏನೆಲ್ಲ ನಮ್ಮ ಸರ್ಕಾರ ಮಾಡಲಿಕ್ಕೆ ತಯಾರಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆಯೇ Hampana ಅವರು ಹೇಳಿದಂಥ ರೀತಿಯಲ್ಲೂ ಕೂಡ ಕನ್ನಡ ಭಾಷೆ ಉಳಿಸಲಿಕ್ಕೆ ಬೆಳೆಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು, ಬೆಂಬಲವನ್ನು ನಮ್ಮ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಅನೇಕ ಭಾಷೆಗಳನ್ನು, ಜೈನ ಭಾಷೆಯಲ್ಲಿ ಭಾಳ ಅಪಾರವಾದ ಜ್ಞಾನವನ್ನು ಪಡ್ಕೊಂಡಿದ್ದಾರೆ.
ಪ್ರಾಕೃತ ಭಾಷೆ, ಪ್ರಾಕೃತ ಜೈನರು ಬರೆದಿದ್ದು ಪ್ರಾಕೃತದಲ್ಲಿ.
ಅದನ್ನು ಅವರು ಕೂಡ ಅದರಲ್ಲೂ ಕೂಡ ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ನಾವು ಒಂದು ಸಾರಿ ಹೋಗಿದ್ದೆ, ನಾನು ಇದಕ್ಕೆ ಎಂಥದ್ದು ಶ್ರವಣ ಬೆಳಗೊಳಕ್ಕೆ ಹೋಗಿದ್ದೆ ನಾನು. ಶ್ರವಣ ಬೆಳಗೊಳದಲ್ಲಿ ಒಂದು ಪುಸ್ತಕ ಹಿಂಗೆ ಬಿಡುಗಡೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ಆಗ ಅದು ಜೈನ ಭಾಷೆಯಲ್ಲಿತ್ತು, ಪ್ರಾಕೃತಿಕ
ಪ್ರಾಕೃತ, ಸಂಸ್ಕೃತ ಇದ್ದಂಗೆ ಪ್ರಾಕೃತ.
ಭಾಷೆ, ಹೌದು ಪ್ರಾಕೃತ ಆ ಭಾಷೆಯಲ್ಲಿತ್ತು. ಅದನ್ನು ನಾನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ. ನನಗೇನು ಗೊತ್ತಿಲ್ಲ, ಅದು ನಿಜ ಹೇಳಬೇಕು ಅಂತಂದರೆ ನನಗೆ ಪ್ರಾಕೃತ ಗೊತ್ತಿಲ್ಲ, ಆದರೂ ಬಿಡುಗಡೆ ಮಾಡಿದೆ ನಾನು. ಯಾಕೆಂದರೆ ಹಂಪ ನಾಗರಾಜನವ್ರಿಗೋಸ್ಕರ ಬಿಡುಗಡೆ ಮಾಡಿದೆ. ಹಂಪ ನಾಗರಾಜನವರು ಕನ್ನಡದಲ್ಲಿ ಬಹುಶಃ ಅವ್ರಿಗೆ ಒಬ್ಬ ಮೇರು ವ್ಯಕ್ತಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ನಾಡೋಜ ಪ್ರಶಸ್ತಿ ಇದೆಯಲ್ಲ, ಗಂಡ ಹೆಂಡ್ತಿರಿಗೆ ಇಬ್ಬರಿಗೆ ಸಿಕ್ಕಿರೋದು ಇವ್ರಿಗೇನೆ. ಕಮಲಾ ಅವ್ರಿಗೂ Hampana ಅವ್ರಿಗೂ ಕೂಡ ಸಿಕ್ಕಿತ್ತು ನಾಡೋಜ, ಇವ್ರಿಗೂ ನಾಡೋಜ ಸಿಕ್ಕಿದೆ. ಅದು ಇಬ್ಬರಿಗೆ ನಾಡೋಜ ಸಿಕ್ಕಿರ್ತಕ್ಕಂಥದ್ದು ಬಹುಶಃ ಇನ್ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು.
ಇಲ್ಲ, ಇವ್ರಿಗಿಂತ ದೊಡ್ಡವರು ಅವರು, ಹಾಗಾಗಿ ಅವ್ರಿಗೆ ಕೊಟ್ಟರು.
ಇವ್ರಿಗಿಂತ ಸ್ವಲ್ಪ ದೊಡ್ಡವರು ಅವರು.
ವಯಸ್ಸಲ್ಲಿ ದೊಡ್ಡವರು, ಒಂದು ವರ್ಷ.
ಒಂದು ವರ್ಷ ದೊಡ್ಡವರು.
ಏನೇ ಆಗಲಿ ಅವರು ಕೂಡ ಒಬ್ಬ ಒಳ್ಳೆ ಲೇಖಕಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಇವತ್ತು ಇದು ಈ ಮಲ ಹೊರೋದ್ರ ಬಗ್ಗೆ ಈ ಕಾವ್ಯ ಇರ್ತಕ್ಕಂಥದ್ದು ಹೆಚ್ಚಾಗಿ ಮಲ ಹೊರೋದ್ರ ಬಗ್ಗೆ.
ಮಲಾಪುರ ಪದ್ಧತಿ ಇದೆ.
ಬಸವಲಿಂಗಪ್ಪನವರು ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಮಲ ಹೊರ ಪದ್ಧತಿಯನ್ನು ರದ್ದು ಮಾಡಿದ್ರು. ಇದು ಅಮಾನವೀಯವಾದಂಥ ಅಮಾನುಷವಾದಂಥ ಪದ್ಧತಿ ಅಂತೇಳಿ ಮಾಡಿದ್ರು. ಆದರೆ ಏನು ಮಾಡೋದು, ನಮ್ಮಲ್ಲಿ ಈ ಜಾತಿ ವ್ಯವಸ್ಥೆ ಹುಟ್ಟಾಕ್ಬಿಟ್ಟಿದಾರಲ್ಲ, ಈ ಜಾತಿ ವ್ಯವಸ್ಥೆಯಿಂದ ಇಂತಿಂಥ ಕಸುಬನ್ನೇ ಮಾಡಬೇಕು ಇವರೆಲ್ಲ ಅಂತ ಹೇಳ್ಬಿಟ್ಟು ಆ ಜಾತಿಯಿಂದ ಹೊರಗಡೆ ಬರಬಾರ್ದ ಮಾಡಾಕ್ಬಿಟ್ಟಿದ್ದಾರೆ. ಇನ್ನೂ ಜಾತಿ ವ್ಯವಸ್ಥೆ ಹೋಗಿಲ್ಲ, ಇನ್ನೂ ಅಸ್ಪೃಶ್ಯತೆ ಹೋಗಿಲ್ಲ ನಮ್ಮಲ್ಲಿ. ಮಲಾವರ ಪದ್ಧತಿ ಹೆಚ್ಚು ಕಡಿಮೆ ನಿಂತಿದೆ, ಮಲಾವರ ಪದ್ಧತಿ ಈಗ ಇಲ್ಲ. ಆದರೆ ಅಸ್ಪೃಶ್ಯತೆ ಮತ್ತು ಜಾತೀಯತೆ ಇವೆರಡೂ ಹೋಗಿಲ್ಲ. ಭಾಳ ನೋವಿನ ಸಂಗತಿ ಏನಪ್ಪ ಅಂತಂದರೆ, ವಿದ್ಯಾವಂತರೇ ಜಾತಿ ಜಾಸ್ತಿ ಮಾಡೋಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಕೆಲವು ಎಲ್ಲ ವಿದ್ಯಾವಂತರಲ್ಲ, ಕೆಲವು ವಿದ್ಯಾವಂತರು ಜಾತಿ ಮಾಡಲಿಕ್ಕೆ ಆಗ್ಬಿಟ್ಟಿದೆ. ಈ ಜಾತಿ ಹೋಗ್ಬೇಕಾದ್ರೆ ಸುಲಭವಾಗಿ ಹೋಗಲ್ಲ ಅಷ್ಟು ಸುಲಭವಾಗಿ. ಯಾಕಂದ್ರೆ ನಾವು ನೋಡುತ್ತಲೇ ಇದ್ದೀವಿ, ಇವನಾರವ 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 ಅಂತ ಹೇಳಪ್ಪ ಅಂತ ಅನ್ಬೇಡಾಯ, ಇವು ನಮ್ಮವ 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 ಅಂತ ಹೇಳು ಅಂತ ಹೇಳಿದ್ರು ಕೂಡ ನಮ್ಮವರು ಅಂತ ಅನ್ನೋದೇ ಇಲ್ಲ, ಇವನು ಯಾರವ ಅಂತಲೇ ಅನ್ನೋದೇ ಜಾಸ್ತಿ ಆಗ್ಬಿಡೋದು. ಅದು ವಿದ್ಯಾವಂತರು ಕೂಡ ಮಾಡ್ತಾರೆ. ಮೌಢ್ಯಗಳನ್ನು ಕಂದಾಚಾರಗಳನ್ನು ಇನ್ನೂ ಕೂಡ ಪಾಲನೆ ಮಾಡ್ತಾರೆ. ಇವು ಹೋಗ್ಬೇಕಾದ್ರೆ ಸುಮ್ಮನೆ ಈ ವಚನಗಳು ಹೇಳಿದ್ರೆ ಹೋಗಲ್ಲ ಅವು. ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ಜಾತಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ, ವರ್ಗ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದವ್ರು ಕಷ್ಟ.
ಶೈಕ್ಷಣಿಕವಾಗಿ, ಶೈಕ್ಷಣಿಕವಾಗಿ, ಶೈಕ್ಷಣಿಕ.
ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು.
ಅದು ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ. ಯಾಕಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಚಲನರಹಿತವಾದಂಥ ಸಾಮಾಜಿಕ ವ್ಯವಸ್ಥೆ ಇದು. ಚಲನೆ ಇಲ್ಲದೆ ಇರತಕ್ಕಂಥ ಸಾಮಾಜಿಕ ವ್ಯವಸ್ಥೆ. ಚಲನೆ ಬರಬೇಕಾದ್ರೆ ಆರ್ಥಿಕ ಚಲನೆ ಸಿಕ್ಕಬೇಕಾಗತ್ತೆ, ಸಾಮಾಜಿಕ ಚಲನೆ ಸಿಕ್ಕಬೇಕಾಗತ್ತೆ. ಆ ಎರಡು ಚಲನೆಗಳು ಬಂದಾಗ ಮಾತ್ರ ಜಾತಿ ವ್ಯವಸ್ಥೆ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದು ಬಹುಶಃ ಇಂಥ ಒಂದು ಪದ್ಧತಿಯನ್ನು ನೀವು ಅರ್ಥ ಮಾಡ್ಕೊಂಡು, ಸಾಮಾಜಿಕ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಂಡು ಈ ಪದ್ಧತಿ ಇದೆ ಅಂತಕ್ಕಂಥದ್ದನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀರಲ್ಲ, ಅದು ಅದ್ಭುತವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದ್ಭುತವಾದಂಥ ಕಾವ್ಯ ಇವರು ರಚನೆ ಮಾಡಿದ್ದಾರೆ. ಇದನ್ನು ಸಾಹಿತಿಗಳೆಲ್ಲ ಮಾತಾಡಿದ್ದಾರೆ. ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ನಾನು ಪೂರ್ಣ ಓದೂ ಇಲ್ಲ, ಪೂರ್ಣ ಓದಿಲ್ಲ, ಹಾಗಾಗಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಆದರೆ ಇಷ್ಟು ಮಾತ್ರ ಹೇಳ್ತೇನೆ, ಕನ್ನಡ ಭಾಷೆ ನಮ್ಮ ಮಾತೃಭಾಷೆ, ಅದರ ಉಳಿವಿಗೆ ಬೆಳೆಸಲಿಕ್ಕೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ಹಿಂದೆ ಬೀಳಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಚಾರು ವಸಂತ ಕೃತಿಯನ್ನು ಅತ್ಯಂತ ಸಂತೋಷದಿಂದ ಲೋಕಾರ್ಪಣೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.